Deepak ಆಸ್ತಿಕರು, ಜಾಸ್ತಿ ದೇವಾಲಯಗಳು ಭೇಟಿ ಕೊಡ್ತಾರೆ, ಅದರಲ್ಲೂ ರಾಯರ ಭಕ್ತ.
ಮನಸ್ಸು ಯಾವಾಗ ಸಾಕಷ್ಟು ಮೋಸ ಮಾಡಿದ್ರು ಕೈ ಹಿಡಿಯೋರು ಒಬ್ಬರೇ, ದೇವತೆ ಒಂದು ತಾಯಿ ಬಿಟ್ರೆ ದೇವರು. ಅವತ್ತು ರಾಜ್ಕುಮಾರ್ ಅವರಿದ್ದಾಗ ಎನ್ ಟಿ ಆರ್ ಅವರು, ಎಂ ಜಿ ಆರ್ ಅವರು, ಅಮಿತಾಬ್ ಬಚ್ಚನ್ ಎಲ್ಲರೂ, ದಿಲೀಪ್ ಕುಮಾರ್ ಎಲ್ಲರೂ ಬಂದು ಮಾತಾಡ್ಸ್ಕೊಂಡು ಹೋಗೋರು ಇವ್ರನ್ನ.
ಕನ್ನಡ ಸಿನಿಮಾಗಳು ಏನಾದರೂ
ನಾ ಸರ್ ಮಾತಾಡ್ತೀನಿ ಅಂತ ಹೋದ್ರು, ಬರ್ತಾರಲ್ಲ ಗೊತ್ತಿಲ್ಲ.
ಆಟಿಟ್ಯೂಡ್ ಅಂತ ಹೋಗಿಲ್ಲ,
ಅವ್ರು ಡೈರೆಕ್ಟಾಗಿ ಮಾತಾಡ್ಬಿಡಿ ಸರ್. ಇಲ್ಲ ಸರ್ ನಿಮ್ಗೆ ಒಂದು ರೂಪಾಯಿ ಕೊಡೋಕ್ಕಾಗಲ್ಲ, ಐವತ್ತು ಪೈಸೆ ಕೊಡ್ತೀನಿ ಮಾಡಿ ಸರ್. ಅದ್ರ ಬದಲು ಅಲ್ಲೋಗ್ಬಿಟ್ಟು ಪ್ರೊಡ್ಯೂಸರ್ ಹತ್ರ ಸಾರ್ ಬಲೆ ದುಡ್ಡು ಕೇಳ್ತಾರೆ ಸರ್, ಗಾಂಚಲಿ ಸರ್ ಇವನು. ಅದಕ್ಕೆ ಯಾಕಪ್ಪ ಗಾಂಚಲಿ ಅಂತ ಬೇರೆ ಹಾಕ್ತೀರಾ? ಅದ್ರ ಬದಲು direct face to face, sir ಇಷ್ಟು ಕೊಡ್ತೀನಿ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್, ಮಾಡೋಣ ಸರ್ ಒಳ್ಳೆ ಸಿನಿಮಾ, ಕಮಾನ್.
ದೀಪಕ್ಕು ಆಸ್ತಿಕರು, ಜಾಸ್ತಿ ದೇವಾಲಯಗಳು ಭೇಟಿ ಕೊಡ್ತಾರೆ, ಅದರಲ್ಲೂ ರಾಯರ ಭಕ್ತ.
ಹೌದು,
ಏನಿದ್ರೆ ಹಿಂದಿನ ಗುಟ್ಟು ಅಂತ?
ಏನಿಲ್ಲ ಸರ್, ಅವಾಗೆಲ್ಲ ಶೋಕಿಗೆ ಹೋಗ್ತಿದ್ವಿ, ಕಾಲೇಜು ಸ್ಕೂಲು ಎಲ್ಲ ನಾಲ್ಕು ಜನ ಹುಡುಗರು ಅಂದರೆ ಅವ್ರ ಜೊತೆ ನಾವು ಮನೇಲಿ ಮನೇಲಿ ಶ್ಲೋಕ ಹೇಳ್ಸೋರು, ಮನೇಲಿ ಪೂಜೆ ಮಾಡಿಸೋರು, ಎಲ್ಲ ಮಾಡಿಸೋರು.
ಹ್ಞೂ ಹ್ಞೂ ಹೋಗೋದು.
ಅಥವಾ ತಿರುಪತಿ ತಿರುಪತಿ ಕಾಲೇಜಲ್ಲಿ ತಿರುಪತಿಗೆ ಹೋಗ್ತಿದ್ವಿ
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಜನ ಸೇರಿಕೊಂಡು. ತಿರುಪತಿಗೆ ಹೋಗ್ಬರೋಣ ಕಣ, ಒಂದು ಟ್ರಿಪ್ ಆದಂಗೆ ಆಗುತ್ತೆ, ಹಾಂ, ಆ package trip.
ಹ್ಞೂ ಹೋಗಬೇಕು. Okay, ಹಂಗೆ ಬೆಳೀತು.
It was art. ಅದು ಅದು ಭಕ್ತಿ ಇರಲಿಲ್ಲ.
ಓಕೆ,
ಹುಡುಗರ ಜೊತೆ ಗುಂಪಲ್ಲಿ ಹೋಗ್ತಾ ಇದ್ದೀವಿ, ಒಂದು ಎಂಜಾಯ್ಮೆಂಟ್ ಅಂತ, ಟೈಮ್ ಪಾಸ್.
ಒಂದು ಟೈಮ್ ಪಾಸ್ ಅನ್ನೋ ಥರ ಹೋಗ್ತಾ ಇದ್ದೀರಿ. ಹಾಂ.
ತಂದೆ ತೀರೋದ್ರು. ತಂದೆ ತೀರೋಗಿ ತಂದೆ ತೀರೋಗಿ I guess ಒಂದು ತಿಂಗಳಿಗೇನೋ
ಹ್ಞೂ ಹ್ಞೂ
ನನಗೆ ಹಿಂಗೆ ಹಿಂಗೆ ಕಾಣಿಸ್ಬಿಟ್ರು ರಾಯರು.
ಹ್ಞೂ ಹ್ಞೂ
ನಮ್ಮ ತಂದೆ ಹೇಳ್ತಾ ಹೇಳಿದ್ದು, ಫಸ್ಟ್ ಹೋಗು ಭೇಟಿ ಮಾಡು ಅಂತ. ನನ್ನ ಮನೆ ಇರೋದು ವಿಜಯನಗರ ಸರ್.
ಹ್ಞೂ ಹ್ಞೂ
ಟೋಲ್ಗೇಟಲ್ಲಿ ತುಂಬ ಫೇಮಸ್ ರಾಯರ ಮಠ ಇದೆ, ರಾಜಾಜಿನಗರಲ್ಲಿ ಫೇಮಸ್ ಮಠ ಇದೆ, ಮಲ್ಲೇಶ್ವರಮಲ್ಲಿ ಫೇಮಸ್ ಮಠ ಇದೆ.
ಹೌದು. ಹ್ಞೂ
ಇಲ್ಲೆಲ್ಲೂ ಹೋಗಿಲ್ಲ.
ಹ್ಞೂ
ಗಾಡಿ ಎತ್ಕೊಂಡು ಸುಮ್ಮನೆ ಏನೋ ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಹೋಗ್ತಾನೆ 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 ಜಯನಗರ ಹತ್ರ ಒಂದು ಮಠ ಇದೆ.
ಹೌದು,
ಆವಾಗ ಚಿಕ್ಕದು, ಇವಾಗ ಇವಾಗ ತುಂಬ ದೊಡ್ಡದು, ತುಂಬ ತುಂಬ ಜನಕ್ಕೆ ಅನ್ನದಾನ ಅದು ಇದು ಎಲ್ಲ ತುಂಬ ಇದು ಮಾಡಿದ್ದಾರೆ.
ದೊಡ್ಡದಿದೆ.
ಅಲ್ಲಿಗೆ ಹೋದೆ ಸರ್. ಇನ್ನೇನು ಕ್ಲೋಸ್ ಮಾಡಬೇಕು,
ಹ್ಞೂ
ನನಗೆ ಅಲ್ಲಿರೋ ಅರ್ಚಕರು ಹೇಳ್ತಾರೆ, ಏ ದೀಪಕ್ ಅವರು ದೀಪಕ್ ಅವರು ಕರೀರಿ ಕರೀರಿ ಒಳಗಡೆ. ಕರೆದ್ಬಿಟ್ಟು
ದರ್ಶನ.
ದ್ವಾರ ತೆಗೆದು ಮತ್ತೆ ಮಂಗಳಾರತಿ ಕೊಟ್ಟು ಅವತ್ತೇನೋ ಏನೋ ಏನೋ ನೋವಲ್ಲೇನೋ ಕೇಳ್ಕೊಂಡೆ, ಒಂದು ಹಾರ ಬಿತ್ತು.
ಹ್ಞೂ
ಸೊ ಓಕೆ, ಫೈನಾನ್ಷಿಯಲಿ ಸ್ವಲ್ಪ ಬಿದ್ದೋಗಿದ್ದೆ, ಮೆಂಟಲಿ ಬಿದ್ದೋಗಿದ್ದೆ, ಆ್ಯಂಡ್ ಸಿನಿಮಾನೂ ಡೌನ್ ಆಗಿತ್ತು. ಸರಿ ಎತ್ಕೊಂಡ್ವಿ, ಹೋದ್ವಿ, ಎಲ್ಲ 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 ಬ್ರಾಹ್ಮಣರ ಜೊತೆ ನನಗೂ ಕೂರಿಸಿ ಬಡಿಸೋರು, ಊಟ ಎಲ್ಲ ಆಯಿತು. ಎಲ್ಲ ಮುಗಿಸ್ಕೊಂಡೆ ಬಂದೆ. From there started ನೀನೇ ಕಣಪ್ಪ ಅಂತ. It went to so much of extent ಅಂದರೆ ಇವತ್ತಿಗೂ ಕೂಡ ಪ್ರತಿ ವರ್ಷ ಹೋಗಿ ಉರುಳು ಸೇವೆ ಮಾಡಿ ಪೂಜೆ ಮಾಡಿಕೊಂಡು ಪ್ರತಿ ಗುರುವಾರದೊತ್ತು ಯಾವುದೇ ಮಠ ಯಾವುದೇ ಇದ್ರೂ ಮ್ಯಾಕ್ಸಿಮಮ್ ಜಯನಗರಕ್ಕೆ ಹೋಗೋದು ಪ್ರತಿ ಗುರುವಾರ.
ಬರುವಷ್ಟರ ಮಟ್ಟಿಗೆ. ಹ್ಞೂ ಹ್ಞೂ
ಮಿಸ್ ಆಯಿತು ಅಂದರೆ ಅಲ್ಲಿಂದ ವೀಡಿಯೋ ಕಾಲ್ ಮಾಡ್ತಾರೆ ನನಗೆ ಮಹಾಮಂಗಳಾರತಿ ಟೈಮಲ್ಲಿ.
ಹ್ಞೂ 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 ಓಕೆ,
ಅದೊಂದು ಭಾಗ್ಯ ಇದೆ. ಅದು ಬಿಟ್ಟರೆ ಮಂತ್ರಾಲಯದಲ್ಲಿ ಏನೇ ಸ್ಪೆಷಲ್ ಪ್ರೋಗ್ರಾಮು ಏನೇ ಇದ್ರೂ ಫೋನ್ ಮಾಡ್ತಾರೆ.
ಇನ್ವೈಟ್ ಮಾಡ್ತಾರೆ,
ಇನ್ನೊಂದು ಭಾಗ್ಯ ಏನು ಅಂದರೆ ನನ್ನ ಇಂಡಸ್ಟ್ರಿಯವರು ಸಾಕಷ್ಟು ಜನಕ್ಕೆ ಹೋಟ್ಲು ದರ್ಶನ, ಆಮೇಲೆ ಅವ್ರು ಹೇಗೆ ಹೋಗಬೇಕು ಹೇಗೆ ಬರಬೇಕು ಅದನ್ನೆಲ್ಲ ನಾನೇ ಬುಕ್ ಮಾಡಿಕೊಡ್ತೀನಿ.
ರೆಫರ್ ಮಾಡ್ತೀರಾ, ಈಸಿಯಾಗಿ. ಹ್ಞೂ ಹ್ಞೂ ಹ್ಞೂ
ಅದು ಯಾರು ಚಿಕ್ಕವರು ದೊಡ್ಡವರು ಯಾರೇ ಕಾಂಟ್ಯಾಕ್ಟ್ ತೊಗೊಂಡು ನನಗೆ ಫೋನ್ ಮಾಡಿದ್ರೂ ದರ್ಶನಕ್ಕೂ ಅರೇಂಜ್ ಮಾಡಿಸಿ ಅವ್ರಿಗೆ ಹೋಟ್ಲು ಅವ್ರ ಬಜೆಟ್ಗೆ ಹೋಟ್ಲು ಅವ್ರ ಕಾಂಟ್ಯಾಕ್ಟ್ ಕೊಟ್ಟು ಅದನ್ನೆಲ್ಲ ಮಾಡಿಸಿ ಅದಾಯಿತು.
ಫೋನ್ ಮಾಡಿದ್ರು ದರ್ಶನ ವ್ಯವಸ್ಥೆ ಆಗುತ್ತೆ, ಮಾಡಿಸ್ತೀವಿ.
ಅದು ಬಿಟ್ಟು ಪ್ರತಿ ವರ್ಷ ಸರ್ ನಮಗೆ ಅದೊಂದು ಒಂದು ಫಿಫ್ಟೀನ್ ಟ್ವೆಂಟಿ ಇಯರ್ಸಿಂದ ಒಂದು ಇದು ಮಾಡ್ಕೊಂಬಿಟ್ವಿ. ಇನ್ನು ಧರ್ಮಸ್ಥಳ, ಕುಕ್ಕೆ, ಹೊರನಾಡು, ಶೃಂಗೇರಿ, Mookambike, Sigandur Chowdeshwari.
ಹಿಂಗೆ ದೇವಾಲಯಗಳ ದರ್ಶನ. ಹ್ಞೂ
I am very much ದೇವರು ನಮ್ಮನ್ನ ಮನಸ್ಸು ಯಾವಾಗ ಸಾಕಷ್ಟು ಮೋಸ ಮಾಡಿದ್ರು ಕೈ ಹಿಡಿಯೋರು ಒಬ್ಬರೇ, ದೇವತೆ ಒಂದು ತಾಯಿ ಬಿಟ್ಟರೆ ದೇವರು.
ಹ್ಞೂ ಹ್ಞೂ ಎಸ್, ಅದೇ ಎಸ್. ಈಗ ಸಿನಿಮಾ, ಕನ್ನಡ ಸಿನಿಮಾಗಳು ಏನಾದರೂ ಮಾತುಕತೆ ನಡೀತಿದೆ ಹೇಗೆ?
ಈಗ ರೀಸೆಂಟ್ ಒಂದು ಸಿನಿಮಾ ಡಿಸ್ಕಷನ್ಲಿದೆ, not yet decided.
ಹ್ಞೂ
ಅವರು ನನ್ನ ನನ್ನ ನಾನು ಇಷ್ಟು ತಗೊಳ್ತೀನಿ ತಕ್ಷಣ ಸರ್ ಮಾತಾಡ್ತೀನಿ ಅಂತ ಹೋದರು, ಬರ್ತಾರಲ್ಲ ಗೊತ್ತಿಲ್ಲ.
ಹ್ಞೂ ಆಟಿಟ್ಯೂಡ್ ಅಂತ ಹೋಗಿಲ್ಲ, ಆಟಿಟ್ಯೂಡ್ ಇದೆ ಅಂತ ಹೋಗಿಲ್ಲ.
ಹಾಂ ಸರ್, ಸಿನಿಮಾ ಸೋತಿಲ್ಲ ಸರ್.
ಹ್ಞೂ
ಇವತ್ತು ನಾವು ಮತ್ತೆ ಸಿನಿಮಾ Kantara ಮತ್ತೆ ಗೆದ್ದಿ, ಯಾಕೆ ಗೊತ್ತಾ, ಫ್ರಮ್ ಫ್ರಮ್ the time ಅವತ್ತು ರಾಜ್ಕುಮಾರ್ ಅವರಿದ್ದಾಗ ಎನ್ ಟಿ ಆರ್ ಅವರು, ಎಮ್ ಜಿ ಆರ್ ಅವರು, ಅಮಿತಾಬ್ ಬಚ್ಚನ್ ಎಲ್ಲರೂ, ದಿಲೀಪ್ ಕುಮಾರ್ ಎಲ್ಲರೂ ಬಂದು ಮಾತಾಡ್ಸ್ಕೊಂಡು ಹೋಗೋರು ಇವ್ರನ್ನ.
ಕರೆಕ್ಟ್.
ಮಧ್ಯದಲ್ಲಿ appu ಅವರು, ಇವಾಗ ರಿಷಬ್ ಅವರು. ನಾವು ನಾವು ಹಿಸ್ಟ್ರಿ ಕ್ರಿಯೇಟರ್ಸ್.
ಎಸ್, ಆಗ್ತಾ ಇರ್ಬೇಕು.
ನಮ್ಮ ಸಿನಿಮಾ ಮಾಡಬೇಕು, ಚೆನ್ನಾಗಿ ಮಾಡಬೇಕು ಅಂದವನು ಯಾವತ್ತೂ ದುಡ್ಡು ಬಗ್ಗೆ ತಲೆ ಕೆಡಿಸ್ಕೊಳ್ದೆ ಅವ್ರು ಡೈರೆಕ್ಟಾಗಿ ಮಾತಾಡ್ಬಿಡಿ ಸರ್.
ಹ್ಞೂ
ಇಲ್ಲ ಸರ್ ನಿಮ್ಗೆ ಒಂದು ರೂಪಾಯಿ ಕೊಡೋಕ್ಕಾಗಲ್ಲ, ಐವತ್ತು ಪೈಸೆ ಕೊಡ್ತೀನಿ ಮಾಡಿ ಸರ್, ಮುಗಿದೋಯ್ತು.
ಹ್ಞೂ
ಅದ್ರ ಬದಲು ಅಲ್ಲೋಗ್ಬಿಟ್ಟು ಪ್ರೊಡ್ಯೂಸರ್ ಹತ್ರ ಸಾರ್ ಬಲೆ ದುಡ್ಡು ಕೇಳ್ತಾನೆ ಸರ್, ಗಾಂಚಲಿ ಸರ್ ಇವನು, ಅದಕ್ಕೆ ಯಾಕಪ್ಪ ಗಾಂಚಲಿ ಅಂತ ಬೇರೆ ಹಾಕ್ತೀರಾ?
ಹ್ಞೂ ಹ್ಞೂ ಹ್ಞೂ
ಅದ್ರ ಬದಲು ಡೈರೆಕ್ಟ್ ಫೇಸ್ ಟು ಫೇಸ್ ಸರ್ ಇಷ್ಟು ಕೊಡ್ತೀನಿ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್, ಮಾಡೋಣ ಸರ್ ಒಳ್ಳೆ ಸಿನಿಮಾ, ಕಮಾನ್.
ಬನ್ನಿ ಮಾತಾಡಿ ಅಷ್ಟೆ.
ಅದನ್ನು ಎಲ್ರಿಗೂ ಹೇಳ್ತಿದ್ದೀನಿ, ತಲೆ ಕೆಡ್ಸ್ಕೊಂಬಿಡಿ, ಹಣಕಾಸು ಬೇಕು, ನೀವು ಫ್ರೀಯಾಗಿ ಮಾಡ್ತೀರಾ ಇಲ್ಲ ತಾನೆ?
ಹ್ಞೂ ಹ್ಞೂ
ಈಗ ನಾನು ಡೈರೆಕ್ಷನ್ ಮಾಡಿದಾಗ ನಾನು ಏನು ಮಾಡ್ತೀನಿ, ನಾನು ಇಪ್ಪತ್ತೈದು ಲಕ್ಷ ಇಸ್ಕೊಳ್ಳೋದು, ನಾನು ಹತ್ತು ಲಕ್ಷ ರೂಪಾಯಿ ಇಸ್ಕೊಂಡು ಮಾಡ್ತೀನಿ, ಯಾಕಂದರೆ ನನ್ನ ಮೇಲೆ ಎರಡು ಕೋಟಿ ರೂಪಾಯಿ ಹಾಕ್ತಿರ್ತಾನೆ ಅಂತ.
ಹ್ಞೂ
ಆದರೆ ಫ್ರೀಯಾಗಂತೂ ಮಾಡಲ್ಲ.
ಮಾಡಲ್ಲ.
ಅದೇ ಕಾರಣಕ್ಕೆ ನಾವು ಆ್ಯಕ್ಟ್ರನ್ನ ಫ್ರೀಯಾಗಿ ಬಂದು ಮಾಡು ಅಂತ ಹೇಳೋಕ್ಕಾಗಲ್ಲ. ಅಟ್ಲೀಸ್ಟ್ ನೀವು ಒಂದು ಲಕ್ಷ ರೂಪಾಯಿ ತೊಗೋತೀರ, ಐವತ್ತು ಐವತ್ತು ಒಂದು ಐವತ್ತು ಸಾವಿರ ಕೊಡ್ತೀನಿ ಸರ್, ಒಂದು ಹತ್ತು ಸಾವಿರ ಚಿಕ್ಕಣ ಮಾಡ್ಕೊ ಹೋಗ್ರು ಹೋಗ್ತೀವಿ.
ಆ ಥರ ಬಂದಿದೆ. ತೆಲುಗು ಒಂದು ಸೈನ್ ಮಾಡಿದ್ದೀನಿ.
ನಡೀತದೆ. ಹ್ಞೂ.
ನಾನು ಒಂದು ಸಿನಿಮಾ ಅನೌನ್ಸ್ ಮಾಡಬೇಕು ಅಂತ ಭಾಳ ಓಡಾಡ್ತಾ ಇದ್ದೀನಿ.
ಪ್ರೊಡಕ್ಷನ್?
ಇಲ್ಲ ಸರ್, ಇದು ಡೈರೆಕ್ಷನ್. ಡೈರೆಕ್ಷನ್ ಹಾಂ direction.
ಹಾಂ, ಓ ವೆರಿ ಗುಡ್. ಹಾಂ, ಹ್ಞೂ.
It is like any language ಅವ್ರು ಕೂತ್ಕೊಂಡು ಎಂಜಾಯ್ ಮಾಡ್ಬೋದು.
ಸ್ಕ್ರಿಪ್ಟ್ ರೆಡಿ ಇದೆ.
ಆ ಥರ. ಆ ಸ್ಕ್ರಿಪ್ಟ್ ರೆಡಿ ಇದೆ, ಸ್ಕ್ರಿಪ್ಟ್ ರೆಡಿ ಇದೆ, ಟೈಟಲು ಎಲ್ಲ ಎವ್ರಿಥಿಂಗ್ is ready. Announcement ಸ್ವಲ್ಪ ಜೋರಾಗಿ, ನೀಟಾಗಿ, ಕಮರ್ಷಿಯಲ್ ಆಗಿ ಅಷ್ಟು ಭಾಷೆಯಲ್ಲೂ ಅಷ್ಟು ಕಡೆನೂ ಮಾಡೋಣ ಅಂತ ಅದಕ್ಕೆ ಭಾಳ ಪ್ರಯತ್ನ ಮಾಡಿ ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ.
ಮಾಡಬೇಕಂತ. ಹ್ಞೂ.
ಆಯಿತು, ಈಗ ನಾವು ಚಪ್ಪಲಿ ಸೇವೆಗೆ ಸ್ಟಾರ್ಟ್ ಆಯಿತು. ಒಬ್ಬೊಬ್ಬರಿಗೆ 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 ಕೇಳ್ಕೊಂಬರ್ತಾ ಇದ್ದೀನಿ. ಸಾರ್ ನೀವು ಸರ್ ಸರ್ ಹೆಂಗೆ ಮಾಡ್ತೀರ ಸರ್, ಕತೆ ಕೇಳಿ ಸ್ವಾಮಿ, ನಾನು ಹೆಂಗೆ ಮಾಡ್ತೀನಿ ಅನ್ನೋದನ್ನು ಆಮೇಲೆ ನನ್ನ ಕ್ಯಾಮ್ರಾಮೆನ್ನು ನನ್ನ ಟೀಮ್ ಕೂತ್ಕೊಂಡು ಹೇಳಿ ಒಂದು ಸತಿ ಕತೆ ಕೇಳಿ ಒಂದು ಲೈನ್ ಸ್ಟೋರಿ ಅಂತ ಹೇಳ್ತಾ ಇದ್ದೀನಿ. ಯಾರು ಒಂದಷ್ಟು ಜನ ಕೇಳೋ ತಾಳ್ಮೆ ಇದೆ, ಒಂದು ಜನ ಕೇಳೋ ತಾಳ್ಮೆ ಇಲ್ಲ.
ಒಟ್ಟು ರೆಡಿ ಇದ್ದೀರಿ ಮಾಡಲಿಕ್ಕೆ.
ಅನುಭವಿಸ್ತಾ ಇದ್ದೀನಿ, ನೋ ಪ್ರಾಬ್ಲಮ್.
ಹ್ಞೂ.
ಸ್ನೇಹಿತರೆಲ್ಲ ನೀವೇ ಮಾಡಿ ಅಂತ ನಾನು ಹೊಸೊಬ್ಬರು ಹೊಸ ಹುಡುಗರನ್ನ ಇಟ್ಕೊಂಡು ಒಂದು ಒಂದು ಒಳ್ಳೆ ಪ್ರಯತ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಹ್ಞೂ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.